ಉಚಿತವಾಗಿ ಗೋದಾನವನ್ನು ಮಾಡಿ ಇವತ್ತು ಸಂಸ್ಕಾರವನ್ನು ಮೆರೆದಿದ್ದಾರೆ, ಸಂಸ್ಕೃತಿಯನ್ನು ಗಟ್ಟಿ ಮಾಡುವಂಥ ಕೆಲಸ ಮಾಡಿದ್ದಾರೆ.
ಖುದ್ದಾಗಿ ಅವರೇ ಎಲ್ಲರೂ ನಮ್ಗೆ ಯಾರು ಬೇಕು ಅಂತ ಬಂದಿದ್ದಾರೆ ಎಲ್ಲರೂ ಕೂಡ ಹಸು ನಾವು ಕೊಟ್ಟಿದ್ದೀವಿ. ಈ ಗ್ರಾಮದಲ್ಲಿ 70 ಮನೆ ಇದ್ದಾವೆ. ಅರ್ಧ ಭಾಗದಷ್ಟು ನಾವು ಈ ಊರಿಗೆ ಹಸುಗಳನ್ನು ಕೊಟ್ಟಿದ್ದೀವಿ.
ಇನ್ನು ಇವ್ರಿಗಿನ್ನ ಇನ್ನೂ ದೊಡ್ಡ ಶ್ರೀಮಂತರಿದ್ದಾರೆ, ಅವ್ರಿಗೆ ಆ ಭಾವನೆ ಬಂದಿಲ್ಲ.
ಆ ಕುಟುಂಬಕ್ಕೆ, ಆ ಜೀವನಕ್ಕೆ ಸಹಾಯ ಆಗುವಂಥ ಒಂದು ಗ್ಯಾರಂಟಿ.
ಒಂದು ಈ ಹಳ್ಳಿಯಲ್ಲೇ ಹುಟ್ಟಿ ನಾನು ಬೆಳೆದು ಈ ಒಂದು ಏನೋ ಒಂದು ಸೇವೆ ಮಾಡಬೇಕು ಅಂತ, ಒಂದು ಚಿಕ್ಕ ಸೇವೆ ಮಾಡಬೇಕು ಅಂತ ಒಂದು ನನ್ನ ಮನಸ್ಸಲ್ಲಿ ಇದ್ದಿದ್ದರಿಂದ ಈ ಒಂದು ಹಬ್ಬಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಕೊಡಬೇಕು ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ವಿ.
ನನ್ನ ಆತ್ಮೀಯ ಸ್ನೇಹಿತರು ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ.
ನಮ್ಮ ಪುರದಗಡ್ಡೆ ಗ್ರಾಮದಲ್ಲಿ ನಮ್ಮ ಯುವ ಮುಖಂಡರುಗಳು ಸುನಿಲ್ ಅವರು, ರವಿ ಅವರು ಇವತ್ತು ಗೋದಾನ ಮಾಡುವಂಥ ಕಾರ್ಯಕ್ರಮ ಆಗಿದೆ. ಇವತ್ತು ಸುಮಾರು ಈ ಗ್ರಾಮದ ಅರ್ಧದಷ್ಟು ಜನರಿಗೆ, ಕುಟುಂಬಗಳಿಗೆ ಉಚಿತವಾಗಿ ಗೋದಾನವನ್ನು ಮಾಡಿ ಇವತ್ತು ಸಂಸ್ಕಾರವನ್ನು ಮೆರೆದಿದ್ದಾರೆ, ಸಂಸ್ಕೃತಿಯನ್ನು ಗಟ್ಟಿ ಮಾಡುವಂಥ ಕೆಲಸ ಮಾಡಿದ್ದಾರೆ ನಮ್ಮ ದೇಶದ. ತಮಗೆಲ್ಲ ಗೊತ್ತಿರೋ ಹಂಗೆ ಗೋದಾನ ಎಲ್ಲ ದಾನಗಳಿಗಿನ್ನ ಒಂದು ಸರ್ವಶ್ರೇಷ್ಠ ದಾನ ಆಗಿದೆ. ಯಾಕೆಂದರೆ ಹಸು ಎಂಥ ಪ್ರಾಣಿ ಅಂತಂದರೆ ಏನೂ ಕೇಳಲ್ಲ, ಜಗಳ ಮಾಡಲ್ಲ, ಬೇಡದಿಲ್ಲ, ಬರೀ ಕೊಡೋದೇ ತ್ಯಾಗದ ಪ್ರತೀಕ ಹಸು. ಬರೀ ಕೊಡೋದೆ, ಹಾಲು ಕೊಡುತ್ತೆ, ಇವತ್ತು ಮೊಸರು ಕೊಡುತ್ತೆ, ತುಪ್ಪ ಕೊಡುತ್ತೆ, ಬೆಣ್ಣೆ ಕೊಡುತ್ತೆ, ರೈತನಿಗೆ ಸಗಣಿ ಕೊಡುತ್ತೆ, ರೈತನಿಗೆ ಗೋಮೂತ್ರ ಕೊಡ್ತದೆ. ಆ ಗೋಮೂತ್ರ ಇವತ್ತು ಎಷ್ಟೋ ಔಷಧಿಗಳಿಗೆ ಇವತ್ತು ಅದನ್ನು ಉಪಯೋಗ ಮಾಡುವಂಥ ಇವತ್ತು ವ್ಯವಸ್ಥೆ ಇದೆ. ಹಾಗಾಗಿ ಗೋಮಾತೆಯ ಸೇವೆಯ ಜೊತೆಗೆ ಇವತ್ತು ಬದುಕು ಕಟ್ಟಿಕೊಡುವಂಥ ಕೆಲಸ ಇವತ್ತು ಈ 35 ಕುಟುಂಬಗಳಿಗೆ ಏನೋ ಇವತ್ತು ಆ ಕುಟುಂಬಕ್ಕೆ, ಆ ಜೀವನಕ್ಕೆ ಸಹಾಯ ಆಗುವಂಥ ಒಂದು ಗ್ಯಾರಂಟಿ, ಬದುಕಿಗೆ ಗ್ಯಾರಂಟಿ, ಜೀವನಕ್ಕೆ ಗ್ಯಾರಂಟಿ ಕೊಡುವಂಥ ಒಂದು ಯೋಜನೆಯನ್ನು ಇವತ್ತು ಗೋದಾನ ಮೂಲಕ ಕೊಟ್ಟಿದ್ದಾರೆ. ಭಗವಂತ ಅವರಿಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ. ಇಂಥ ಯುವಕರು ಮತ್ತಷ್ಟು ಎಲ್ಲ ಗ್ರಾಮಗಳಲ್ಲಿ ಬಂದು ಮುಂದೆ ಪರರಿಗೆ ಉಪಯೋಗ, ಪರರ ಬಗ್ಗೆ ಆಲೋಚನೆ ಮಾಡುವಂಥದ್ದು, ಈ ರೀತಿಯ ಮಾನವತಾ ಲಕ್ಷಣಗಳನ್ನು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಯುವಕರು ಮಾಡ್ತಾ ಇರ್ತಕ್ಕಂಥದ್ದು ನನಗೆ ಅತೀವ ಸಂತೋಷ ಆಗಿದೆ.
ಸರ್, ಈಗ ಹಿಂದೂ ಸಂಸ್ಕೃತಿಯಲ್ಲಿ ಗೋವನ್ನ ಬಹಳ ಪೂಜ್ಯ ಭಾವನೆಯಿಂದ ನೋಡ್ತಾರೆ ಸರ್. ಈ ಗೋವನ್ನ ಪಡೆದಿರುವಂಥ ಕುಟುಂಬಗಳು ಅದನ್ನ ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಅನುಕೂಲ ಆಗುತ್ತೆ?
ಈಗಾಗಲೇ ನೋಡಿ, ನಮ್ಮ ಜಿಲ್ಲೆಗಳು ರೇಷ್ಮೆಗೆ, ಹಾಲು ಉತ್ಪಾದನೆಗೆ, ಸಿಲ್ಕ್ ಆ್ಯಂಡ್ ಮಿಲ್ಕ್ ಇದಕ್ಕೆ ಭಾಳ ಹೆಸರುವಾಸಿ.
ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹಾಲು ಉತ್ಪಾದನೆ ಕಡಿಮೆ ಆಗಿದೆ. ಈ ರೀತಿಯ ಹಸುಗಳನ್ನು ದಾನ ಮಾಡೋದ್ರ ಮೂಲಕ ಮತ್ತೆ ನಾವು ಹಾಲು ಉತ್ಪಾದನೆಯನ್ನು ಹೆಚ್ಚು ಮಾಡ್ಕೋಬೇಕಾಗಿದೆ, ಗುಣಮಟ್ಟವನ್ನು ಹೆಚ್ಚು ಮಾಡ್ಕೊಳ್ಬೇಕಾಗಿದೆ. ನಮ್ಮ ರೈತರಿಗೆ ಇವತ್ತು ಮೂಲ ಕೃಷಿ ಆದಾಯದ ಜೊತೆಗೆ ಇವತ್ತು ತೋಟಗಾರಿಕಾ ಬೆಳೆಗಳು, ಇವತ್ತು ಹೈನುಗಾರಿಕೆ, ರೇಷ್ಮೆ, ಇದೆಲ್ಲ ಕೂಡ ಅನೇಕ ಉಪಕಸುಬುಗಳು ಸಮಗ್ರ ಕೃಷಿ ನೀತಿಯಲ್ಲಿ ಇದೆಲ್ಲವನ್ನು ಅಳವಡಿಸ್ಕೊಂಡಾಗ ಅವರ ಆದಾಯ ನಮ್ಮ ಪ್ರಧಾನಮಂತ್ರಿಗಳು ಮೋದಿಯವರು ಹೇಳಿರೋ ಹಾಗೆ ದ್ವಿಗುಣ ಆಗುತ್ತೆ, 3 ಪಟ್ಟು ಹೆಚ್ಚು ಕೂಡ ಆಗಲಿಕ್ಕಾಗುತ್ತೆ. ರೈತ ಯಾವತ್ತು ಸಂತೋಷದಿಂದ ಈ ದೇಶದಲ್ಲಿ ಇರ್ತಾನೆ, ಆಗ ನಮ್ಮ ದೇಶನೇ ಇನ್ನು ಈಗೇನು 4ನೇ ಸ್ಥಾನದಲ್ಲಿದ್ದೀವಿ, 2-3ನೇ ಸ್ಥಾನಕ್ಕೆ ಹೋಗೋಕ್ಕೆ ಭಾಳ ಸುಲಭ ಆಗ್ತದೆ.
ಸರ್, ಗೋಹತ್ಯೆ ನಿಷೇಧದ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ನನ್ನ ಸ್ಪಷ್ಟ ನಿಲುವಿದೆ, ಗೋಹತ್ಯೆ ಮಹಾ ಅಪರಾಧ. ಇದರ ಬಗ್ಗೆ ನಾವು ಕಠಿಣ ಕ್ರಮ ತಗೋಬೇಕು. ನಾನು ಇನ್ನೂ ಕೂಡ ಈ ದೇಶದ ಒಂದು ಹಸುವನ್ನು ನ್ಯಾಷನಲ್ ಅನಿಮಲ್ ಮಾಡಬೇಕು ಅನ್ನುವಂಥದ್ದು ಕೂಡ ನನ್ನ ವೈಯಕ್ತಿಕ ವಾದ.
ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ನಮ್ಮೂರಲ್ಲಿ ಗೋದಾನ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ನೀವೆಲ್ಲ ಬಂದಿದ್ದಕ್ಕೂ ನಿಮಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಈ ಕಾರ್ಯಕ್ರಮ ಇಟ್ಕೊಳ್ಳೋಕ್ಕೆ ನಾ ಒಂದು ಈ ಹಳ್ಳಿಯಲ್ಲೇ ಹುಟ್ಟಿ ನಾನು ಬೆಳೆದು ಈ ಒಂದು ಏನೋ ಒಂದು ಸೇವೆ ಮಾಡಬೇಕು ಅಂತ, ಒಂದು ಚಿಕ್ಕ ಸೇವೆ ಮಾಡಬೇಕು ಅಂತ ಒಂದು ನನ್ನ ಮನಸ್ಸಲ್ಲಿ ಇದ್ದಿದ್ದರಿಂದ ಈ ಒಂದು ಹಬ್ಬಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಕೊಡಬೇಕು ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ವಿ.
ಯಾಕೆ ಈ ಗೋದಾನ ಕಾರ್ಯಕ್ರಮ ನಿಮಗೆ ಮಾಡ್ಬೇಕಂತ ಅನಿಸ್ತು? ಎಷ್ಟು ಕುಟುಂಬಗಳಿಗೆ ಕೊಟ್ಟಿದ್ದೀರಿ?
ಆದರೆ
ಗೆಸ್ಟಾಗಿ ಯಾರು ಬಂದಿದ್ರು?
ಈಗೊಂದು 30-35 ಕುಟುಂಬಕ್ಕೆ ಕೊಟ್ಟಿದ್ವಿ. ಗೆಸ್ಟಾಗಿ ಮತ್ತು ನಮ್ಮ ಡಾಕ್ಟರ್ ಸುಧಾಕರ್ ಅಂತ ಬಂದಿದ್ದರು, ಮತ್ತು ಕೇಶವಣ್ಣ ಬಂದಿದ್ದರು, ಮತ್ತು ನಮ್ಮ ಕೃಷ್ಣಮೂರ್ತಿ ಅಣ್ಣ ಮತ್ತು ಎಲ್ಲ ನಮ್ಮ ಮುಖಂಡರು ನಾಗೇಶ್ ಅಣ್ಣ ಎಲ್ಲರೂ ಬಂದಿದ್ದರು. ಮತ್ತು ಎಲ್ಲ ಊರಿನ ಮುಖಂಡರು ಮತ್ತು ಗ್ರಾಮ ಪಂಚಾಯತಿ ಮುಖಂಡರು ಎಲ್ಲರೂ ಬಂದಿದ್ದರು. ರಾಜಣ್ಣ, ನಮ್ಮ ಆಲ್ಗುರ್ಕಿ ಮಾವವರು ಬಂದಿದ್ದರು.
ಯಾವ ರೀತಿ ಒಂದು ಕುಟುಂಬಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಹಸುವನ್ನು ಕೊಡುವಂಥ ಕಾರ್ಯಕ್ರಮ ಆಗಿದ್ರಿ, ಅವರು ಯಾವ ರೀತಿ ನೋಡ್ಕೋಬೇಕು ಹಸುಗಳನ್ನಂತ?
ಇದು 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 ನಾವು ಆಯ್ಕೆ ಮಾಡಿದಂಥ ಒಂದು ಫಲಾನುಭವಿಗಳಲ್ಲ, ಖುದ್ದಾಗಿ ಅವರೇ ಎಲ್ಲರೂ ನಮ್ಗೆ ಯಾರು ಬೇಕು ಅಂತ ಬಂದಿದ್ದರು ಎಲ್ಲರೂ ಕೂಡ ಹಸು ನಾವು ಕೊಟ್ಟಿದ್ದೀವಿ. ಈ ಗ್ರಾಮದಲ್ಲಿ 70 ಮನೆ ಇದ್ದಾವೆ, ಅರ್ಧ ಭಾಗದಷ್ಟು ನಾವು ಈ ಊರಿಗೆ ಹಸುಗಳನ್ನು ಕೊಟ್ಟಿದ್ದೀವಿ. ಮತ್ತು ಇದರಲ್ಲಿ ಎಲ್ಲರೂ ಕೂಡ ಪೋಷಣೆ ಮಾಡ್ತಾರೆ. ಯಾಕಂದರೆ ನಮ್ಮ ಹಳ್ಳಿ ಒಂದು ರೈತಾಪಿ ಕುಟುಂಬ ಇರೋದ್ರಿಂದ ಎಲ್ಲರೂ ಪೋಷಣೆ ಮಾಡ್ತಾರೆ, ಎಲ್ಲರೂ ತನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಹಸು ಅನ್ನೋದು ಭಾವನೆ ಇದೆ ಸರ್. ರಾಜಕೀಯ ಅನ್ನೋದು ನನಗೆ ಆ ಥರ ಯಾವ ಉದ್ದೇಶ ಇಲ್ಲ. ನಾವೊಂದು ಸ್ವಇಚ್ಛೆಯಿಂದ ಮಾಮೂಲಿಯಾಗಿ ಕೊಟ್ಟಿದ್ವಿ ಅಷ್ಟೇ.
ಹಸು
ಗೋದಾನನೇ ಯಾಕೆ ಕೊಡ್ಬೇಕು ಅನ್ನಿಸ್ತು ನಿಮಗೆ?
ಗೋದಾನ ಮತ್ತು ಎಲ್ಲರೂ ಹೇಳ್ತಾರೆ ಗೋದಾನನೇ ಒಳ್ಳೆಯ ಒಂದು ಶ್ರೇಷ್ಠವಾದ ದಾನ, ಅದನ್ನೇ ಕೊಡಬೇಕು ಅಂತ ನಮ್ಮ ಮುಖಂಡರು ನಮ್ಮೂರಿನ ಎಲ್ಲರೂ ಹೇಳಿದ್ರು. ಮತ್ತು ನಮ್ಮ ಅಣ್ಣ ಕೂಡ ಇದಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಅಣ್ಣ ನಾವಿಬ್ಬರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ಮಾಡಿ
ಯಾವ ರೀತಿ ಫೀಲ್ ಆಗ್ತಿದೆ ಸರ್ ನಿಮ್ಗೆ ಹಸುಗಳು ಕೊಟ್ಟಿರೋದಕ್ಕೆ?
ತುಂಬ ಸಂತೋಷ ಇದೆ ಸರ್. ಇನ್ನು ಇದೇ ರೀತಿಯಲ್ಲಿ ನಮ್ಮ ಹಳ್ಳಿಗೆ ಏನೋ ಒಂದು ಮಾಡಬೇಕು ಅನ್ನೋದು ಒಂದು ಆಸೆ ಇದೆ. ಮುಂದಿನಲ್ಲಿ ಎಲ್ಲ ಥರ ಸಹಾಯ ಮಾಡ್ತೀವಿ ಸರ್.
ಇವತ್ತು ಗೋದಾನ ಕಾರ್ಯಕ್ರಮ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸುನೀಲ್ ಮತ್ತು ರವಿಯವರು ಈ ಕಾರ್ಯಕ್ರಮವನ್ನು
ಆಯೋಜನೆ ಮಾಡಿ.
ಆಯೋಜನೆ ಮಾಡಿದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ನನ್ನ ಆತ್ಮೀಯ ಸ್ನೇಹಿತರು ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ. ಅವ್ರು ನಿಜವಾಗೂ ಕರ್ಗಪ್ಪ ದಂಪತಿಗೆ ಪುತ್ರರಾಗಿಬ್ಬರು ಜನಿಸಿ ಇನ್ನೂ ಚಿಕ್ಕ ವಯಸ್ಸು, ಅವರು ಚಿಕ್ಕ ವಯಸ್ಸಾಗೆ ಕಷ್ಟ ಸುಖ ಎಲ್ಲ ನೋಡಿದ್ದಾರೆ ಪಾಪ. ಇವತ್ತು ಆ ಭಗವಂತ ಅವ್ರಿಗೆ ಆಶೀರ್ವಾದದಿಂದ ಅವರು ಇವತ್ತು ಉತ್ತಮವಾಗಿ ಇಬ್ಬರು ಒಂದೊಂದು ಡ್ರಿಪ್ ಫ್ಯಾಕ್ಟ್ರಿಗಳನ್ನು ಮಾಡಿಕೊಂಡು ಉತ್ತಮವಾಗಿ ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ನೋಡಿ, ನಾವು ಕಷ್ಟದಿಂದ ಬಂದಿದ್ದೀವಿ, ನಮ್ಮ ಗ್ರಾಮದಲ್ಲಿ ಕಷ್ಟದಾಗಿರ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ಆಗಬೇಕು, ಅವರು ನಮ್ಮ ಥರ ಜೀವನದಾಗ ಮುಂದೆ ಬರಬೇಕಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು 70 ಕುಟುಂಬ ಇರ್ತಕ್ಕಂಥ ಗ್ರಾಮ. ಈ ಗ್ರಾಮದಾಗ ಯಾರೇ ಬಂದರು ಈಗ ಅಂತೀಗ 35 50 ಅಂತ 60 ಜನ ಬಂದರು ಕೊಡಬೇಕು ಅಂತಕ್ಕಂಥ ಮನಸ್ಸಿಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅಣ್ಣವ್ರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಹಸುಗಳನ್ನು ಕೊಟ್ಟು ಹೋಗಿದ್ದಾರೆ. ನಿಜವಾಗಿ ತುಂಬ ಸಂತೋಷ ಆಗ್ತಾಯಿದೆ. ಅದೇ ರೀತಿ ಎಲ್ಲ ಹಿರಿಯ ಮುಖಂಡರು ಈ ಕಾರ್ಯಕ್ರಮದಾಗೆ ಭಾಗವಹಿಸಿದ್ದಾರೆ. ಕಷ್ಟದಿಂದ ಬಂದು ಅವರು ನನ್ನ ಗ್ರಾಮದಲ್ಲಿ ಏನಾದರೂ ಮಾಡಬೇಕು ಕಾರ್ಯಕ್ರಮ ಅಂತ ಅಂದ್ಕೊಂಡಿದ್ದಾರಾಗ ವಿಶಾಲವಾದಂಥ ಮನಸ್ಸು ಅದು. ಇನ್ನು ಇವ್ರಿಗಿನ್ನ ಇನ್ನೂ ದೊಡ್ಡ ಶ್ರೀಮಂತರಿದ್ದಾರೆ, ಅವ್ರಿಗೆ ಆ ಭಾವನೆ ಬಂದಿಲ್ಲ. ಚಿಕ್ಕ ವಯಸ್ಸಾಗೆ ಅವರು ಭಗವಂತ ಕೊಟ್ಟಿರೋದ್ರಾಗೆ ನಮ್ಮ ಸ್ನೇಹಿತರಿಗೂ ನಮ್ಮ ಗ್ರಾಮಕ್ಕೆ ಕೊಡಬೇಕು, ಏನಾದರೂ ಮಾಡಬೇಕು ಅಂತಕ್ಕಂಥ ಆಲೋಚನೆ ಬಂದಿರತಕ್ಕಂಥದ್ದು ತುಂಬ ಸಂತೋಷಕರವಾದಂಥದ್ದು. ಇವ್ರು ನೋಡಿ ಯುವಕರನ್ನ ಇನ್ನೂ ಬೇರೆ ಪ್ರತಿಯೊಬ್ಬರು ಆ ಮನಸ್ಸು ರೂಢಿಸ್ಕೊಳ್ತಕ್ಕಂಥ ಶಕ್ತಿ ಬರಲಿ. ಅವ್ರ ಉದ್ದೇಶ ಎಲ್ರಿಗೂ ಸಹಾಯ ಆಗಬೇಕು, ನಮ್ಮ ಥರ ಜೀವನದಾಗ ಮುಂದೆ ಬರಬೇಕಂತಕ್ಕಂಥ ಒಂದೇ ಉದ್ದೇಶದಿಂದ ಇವತ್ತು ಬಡವರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೋದಾನವನ್ನು ಮಾಡಿದ್ದಾರೆ. ಆ ಭಗವಂತ ಇನ್ನೂ ಹೆಚ್ಚಿನ ಅವ್ರಿಗೆ ಐಶ್ವರ್ಯ ಆರೋಗ್ಯ ಕೊಡುಗೆ, ಇನ್ನಿಷ್ಟು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಕೊಡುಗೆ ಅಂತ ಭಗವಂತನಾಗೆ ನಾನು ಪ್ರಾರ್ಥನೆ ಮಾಡ್ತಾ ನಾನು ಅವ್ರಿಗೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ನಮ್ಮ ಸ್ನೇಹಿತರಿಗೆ ತಿಳಿಸ್ತೀನಿ.